ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಟ್ರಾನ್ಸೆಕ್ಟ್ ವಾಕ್ ಅಥವಾ ಗ್ರಾಮ ಕಾಲ್ನಡಿಗೆ ಎಂಬ ಪ್ರಕ್ರಿಯೆಯ ಬಗ್ಗೆ ತಿಳಿದುಕೊಳ್ಳಲಿದ್ದೇವೆ. ಈ ಪ್ರಕ್ರಿಯೆಯಲ್ಲಿ ಗ್ರಾಮದ ವಿವಿಧ ಪ್ರದೇಶಗಳಲ್ಲಿ, ಅದರಲ್ಲೂ ಪ್ರಮುಖವಾಗಿ ದುರ್ಬಲ ವರ್ಗದ ಜನವಸತಿ ಪ್ರದೇಶಗಳಲ್ಲಿ ಹಾಗೂ ಅಲ್ಲಿಯ ಕುಟುಂಬಗಳ ಸಾಮಾಜಿಕ, ಆರ್ಥಿಕ, ಪರಿಸರ ಮತ್ತು ಭೌತಿಕ ಪರಿಸ್ಥಿತಿಗಳನ್ನು ಗುರುತಿಸುವ ಪ್ರಕ್ರಿಯೆಯಾಗಿದೆ. ನಂತರ ಆ ಗ್ರಾಮದ ಬೀದಿಗಳ ಮೂಲಕ ನಡೆದು ಪಡಿತರ ಚೀಟಿಗಳಿಲ್ಲದ ಕುಟುಂಬಗಳು, ಒಬ್ಬಂಟಿ ಮಹಿಳೆಯರು, ಮಹಿಳಾ ಮುಖ್ಯಸ್ಥ ಕುಟುಂಬಗಳು, ಮಾಜಿ ದೇವದಾಸಿಯರು, ದಮನಿತ ಮಹಿಳೆಯರು, ಸೂರಿಲ್ಲದ ಕುಟುಂಬಗಳು, ಅತ್ಯಂತ ದುರ್ಬಲತೆಗಳನ್ನು ಎದುರಿಸುತ್ತಿರುವ ಕುಟುಂಬಗಳು ಬಿಟ್ಟು ಹೋಗದ ಹಾಗೆ ಬಹಳ ಸೂಕ್ಷ್ಮವಾಗಿ ಗ್ರಾಮದ ಎಲ್ಲಾ ಪ್ರದೇಶಗಳನ್ನು ಪರಿಶೀಲಿಸಬೇಕು. ಟ್ರಾನ್ಸೆಕ್ಟ್ ವಾಕ್ ಸಮಯದಲ್ಲಿ ಪಿಆರ್ಎ, ಎಫ್ಜಿಡಿ ಗುಂಪು ಚರ್ಚೆಯನ್ನು ಯಾವ ಸ್ಥಳದಲ್ಲಿ ಮತ್ತು ಯಾವ ಸಮಯದಲ್ಲಿ ನಡೆಸಬೇಕು ಎಂಬುದನ್ನು ಚರ್ಚಿಸಿ ನಿರ್ಧರಿಸುವುದು. ಈ ಪ್ರಕ್ರಿಯೆಯು ಅತ್ಯಂತ ದುರ್ಬಲ ಕುಟುಂಬಗಳ ಪ್ರಾಥಮಿಕ ಪಟ್ಟಿ ತಯಾರಿಸಲು ಸಹಾಯಕವಾಗುತ್ತದೆ.